ನಮಸ್ಕಾರ ರೈತ ಬಾಂಧವರೇ, ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ ನಾವು ನವಭಾರತ್ ಫರ್ಟಿಲೈಸರ್ ಹಾಸನಿಂದ ಬಂದಿದ್ದೀವಿ. ನಮ್ಮ ಅಡಿಕೆ ಕೃಷಿಕರು ಇದ್ದಾರೆ ರೈತರು, ಅವರ ಪರಿಚಯ ಮಾಡ್ಕೊಳ್ಳೋಣ, ಅನಿಸಿಕೆ ಕೇಳೋಣ. ಸರ್, ನಿಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ವಾಲ್ಟರ್ ಪಿಂಟೋ ಅಂತ.
ಹ್ಞೂ ಗ್ರಾಮ ಸರ್ ಇದು?
ನಾವೂರು ಗ್ರಾಮ,
ನಾವೂರು ಗ್ರಾಮ, ತಾಲೂಕು?
ಬಂಟ್ವಾಳ ತಾಲೂಕು ಬರ್ತದೆ. ಹ್ಞೂ
ಬಂಟ್ವಾಳ ತಾಲೂಕು. ಸರ್, ನಮ್ಮ ನವಭಾರತ್ ಕಂಪ್ನಿ ಉತ್ಪನ್ನಗಳನ್ನ ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಾ ನೀವು?
ನಾವು ಈಗ ಒಂದು ಒಂಬತ್ತು ವರ್ಷದಿಂದ ಬಳಸ್ತಿದ್ದೆ.
ಒಂಬತ್ತು ವರ್ಷದಿಂದ ಬಳಸ್ತಾ ಇದ್ದೀರಾ.
ಒಂಬತ್ತು ವರ್ಷದಿಂದ, ಹೌದು.
ಸೊ ಯಾವ ವಿಜಯ ಗ್ರಾಮೀಣು, ವಿಫ್ರಮು, ವಿಜೇತ ವಿಂಜರ್ಜಿ ಎಲ್ಲ ಪ್ಯಾಕೇಜ್ ಎಲ್ಲ
ಏ ಹಾಂ ಹೌದು ಹೌದು
ವಿ ಗೋಲ್ಡು
ಬಳಸಿದ್ದೀರಾ?
ಹೌದು ಅವ್ರು ಏನು ಕೊಡ್ತಾರೆ ಅದು ಹಾಕ್ತಾ ಇದ್ದೇನೆ.
ವಿಜೇತ
ಓಕೆ, ನಮ್ಮ ನವಭಾರತ್ ಕಂಪ್ನಿ ಉತ್ಪನ್ನಗಳು ಬಳಸಿ
ವಿಜಯ ಗ್ರಾಮೀಣ ಪೊಟ್ಯಾಶ್
ಪೊಟ್ಯಾಶ್ ಒಂಬತ್ತು
ಒಂಬತ್ತು ವರ್ಷದಿಂದ. ಸೊ ನಿಮ್ಮ ಗಿಡದಲ್ಲಿ ಏನನ್ನು ಚೇಂಜಸ್ ಕಂಡಿದ್ದೀರಿ ಸರ್?
ಚೇಂಜಸ್ ಅಂದರೆ ನನ್ನ ಮುಂಚೆ ನನಗೆ ನೋಡಿ ಇಷ್ಟರಲ್ಲಿ ಆ ರಾಸ ಸುಫಲ, ಯೂರಿಯಾ ಅದೆಲ್ಲ ಎರಡು ಮೂರು ಐಟಮ್ ಇದು ಹಾಕ್ತಾ ಇದ್ದೆವು.
ಹ್ಞೂ ಮುಂಚೆ ಅಂದ್ರೆ ರಾಸಾಯನಿಕ ಬಳಸುವಾಗ. ಹಾಂ
ಗೊಬ್ಬರ, ಕೋಳಿ ಗೊಬ್ಬರ ಅದೆಲ್ಲ ಹಾಕಿ ಸಹ ನನಗೆ ಇಷ್ಟರಲ್ಲಿ ಒಂದು ಎರಡು ಮೂರು ಕ್ವಿಂಟಲ್, ಮುನ್ನೂರು ಮುನ್ನೂರೈವತ್ತು ಗಿಡದಲ್ಲಿ ಮೂರು ನಾಲ್ಕು ಕ್ವಿಂಟಲ್ ಒಳಗಡೆ ಬರ್ತಾ ಇತ್ತು.
ಹಾಂ ಹಾಂ ಹಾಂ
ಈಗ ಈಗ ನಿಮ್ಮ ಸ್ಟಾರ್ಟ್ ಹಾಕಿದ ಮೇಲೆ ನೋಡಿ ಮುನ್ನೂರೈವತ್ತು ಗಿಡದಲ್ಲಿ ನನಗೆ ಹತ್ತು ಕ್ವಿಂಟಲಿಗೆ ನಲ್ವತ್ತು ಕೆ ಜಿ ಕಮ್ಮಿ ಬಂದಿದೆ ಅಷ್ಟು.
ಹಾಂ ಹಾಂ ಹ್ಞೂ ಹ್ಞೂ ಇಳುವರಿ ತುಂಬಾ ಡಿಫ್ರೆನ್ಸ್
ಅಷ್ಟು ತನಕ ಫಸಲು ಹೋಗಿದೆ. ಓ ತುಂಬ ಒಳ್ಳೆ
ಡಬಲ್ ಆಗಿದೆ.
ತುಂಬಾ ಚೆನ್ನಾಗಿ ಬಂದಿದೆ.
ಡಬಲ್ ಬಂದಿದೆ ನೋಡಿ.
ಹಾಂ
ಈಗ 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 ಕಾಣ್ತದಲ್ಲ ನಿಮಗೆ, ಮುಂಚೆ ಹಾಗೆ ಇರಲೇ ಇರಲಿಲ್ಲ,
ಹ್ಞೂ ಹಾಂ
ಹಾಂ,
ಅಷ್ಟು ಗೊನೆ ಇರ್ತಾ ಇರಲಿಲ್ಲ.
ಗೊನೆ ಎಲ್ಲ ಚೆನ್ನಾಗಿ ಸೆಟ್ ಆಗಿದೆ, ಮತ್ತೆ ಗಿಡನೂ ಕೂಡ ಹೆಲ್ತಿ ಆಗಿದೆ, ಒಳ್ಳೆ ಗ್ರೀನೆಸ್ ಇದೆ.
ಸೆಟ್ ಆಗಿದೆ. ಹಾಂ ಹಾಂ ಗಿಡ ಗಿಡ ಅಂದರೆ ಗ್ರೀನ್ ಬರ್ತದೆ.
ಮುಂಚೆ ಎಲ್ಲ ಗಿಡ ಗ್ರೀನ್ ಬರ್ತದೆ, ಅವಾಗ ಎಲ್ಲ ಯೆಲ್ಲೋ ಕಲರ್ ಇರ್ತಿತ್ತು,
ಎಷ್ಟು ಬಿಸಿಲಾದರೆ ಸಹ ಎಷ್ಟು ಬಿಸಿಲಾದರೆ ಸಹ ಎಲ್ಲೋ ಬರುದಿಲ್ಲ. ಈಗ ಮುಂಚೆ ಆದರೆ ಎಲ್ಲೋ ಬರ್ತಿತ್ತು ಅದು.
ಈಗ ಬರೋದಿಲ್ಲ ಮುಂಚೆ. ಮತ್ತೆ ಸಾಯಿಲ್ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಲ್ಲ ಬುಡ ಬುಡದಲ್ಲಿ?
ಬುಡ ಬುಡ ಅಂದರೆ ನಾವು ಅದು ಪಿಕಾಸು ಇದರಲ್ಲಿ ಇದು ಮಾಡ್ತಿದ್ವಿ ಮುಂಚೆ.
ಹ್ಮ್ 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 ಪಿಕಾಸಿಯಲ್ಲಿ ತೆಗಿತಾ ಇದ್ರು, ಆಡಿತ್ತು.
ಆ ಪಿಕ್ ಪಿಕ್ ಅಷ್ಟು ಹಾಡು ಅಲ್ಲ, ಸುಳ್ಳು ಹೇಳುದಲ್ಲ, ಇದ್ದಾಗೆ ಹೇಳುದು.
ಹಾ ಹಾ ಈಗ
ಅಷ್ಟು ಹಾಡು. ಈಗ ಅದಲ್ಲ, ಈಗ ಸ್ಮೂತ್ ಬರ್ತದೆ. ಹ್ಮ್
ಸ್ಮೂತ್ ಸಾಯಿಲ್, ಮಣ್ಣಿನ
ಅಂದರೆ
ಹ್ಮ್ ಅದಂದ್ರೆ
ಫಲವತ್ತತೆ ಕೂಡ ಇನ್ಕ್ರೀಸ್ ಆಗಿದೆ,
ಎರೆಹುಳು ಜಾಸ್ತಿ
ಕೆಲಸದವರಿಗೆಲ್ಲ ಒಳ್ಳೆ ಈಸಿ ಆಗ್ತದೆ.
ಈಜಿ ಆಗ್ತದೆ. ಮತ್ತೆ ಎರೆಹುಳು ನೋಡಿದ್ದೀರಾ ಸರ್ ಭೂಮಿಲಿ?
ಹ್ಮ್ ಹೌದೌದು, ನೋಡಿ ಇರ್ತದೆ, ತುಂಬ ಇರ್ತದೆ, ತುಂಬ ಖುಷಿ ಅನಿಸ್ತದೆ.
ಹ್ಮ್ ಸರ್, ಓವರ್ ಆಲ್ ರಿಸಲ್ಟ್ ನಿಮಗೆ ಖುಷಿ ಅನಿಸಿದೆ. ಬೇರೆ ರೈತರಿಗೆ ನೀವೇನು ಹೇಳಕ್ ಇಷ್ಟಪಡ್ತೀರಿ ಸರ್?
ನಾನು ಹೇಳಿದ್ದೇನೆ, ಎಲ್ಲರಿಗೆ ಹೇಳಿದ್ದೇನೆ ಇಲ್ಲಿ ಕೆಲವರಿಗೆ.
ಹ್ಮ್
ಅಂದರೆ ಅವರಿಗೆ ಏನಂದ್ರೆ ಒಂದು ಹಾಕಿದ ಕೂಡಲೇ ಅವರಿಗೆ ಬಸ್ ಬರಬೇಕು, ಅದಾಗುದಿಲ್ಲ.
ಹೌದು. ಹ್ಮ್
ಒಂದು ನಾವು ಎರಡು ವರ್ಷ ಕಾಯಬೇಕು,
ಸ್ವಲ್ಪ ಆಯ್ತು.
ಹ್ಮ್
ಎರಡು ವರ್ಷ ಕಾಯ್ದ ನಂತರ ಬರ್ತದೆ. ನಾವು ತಾಳ್ಮೆ ಬೇಕಲ್ಲ, ಯಾವುದು ಕೆಲಸ ಮಾಡುವುದಂದ್ರೆ ತಾಳ್ಮೆ ಬೇಕು.
ಹಾಂ ಹ್ಮ್
ನಾವು ಮಾಡಿದ ಕೂಡಲೇ ನಮ್ಗೆ ಆಗ್ಬೇಕಂದ್ರೆ ಆಗ್ತದಾ?
ಓಕೆ.
ಆಗುದಿಲ್ಲ ಅದು.
ಸೊ ಕೇಳಿದ್ರಲ್ಲ ರೈತ ಬಂದವರೇ, ಸಾರು ಒಂಬತ್ತು ವರ್ಷದಿಂದ ಬಳಸ್ತಾ ಇದ್ದಾರೆ ನವಭಾರತ್ ಕಂಪ್ನಿ ಉತ್ಪನ್ನಗಳನ್ನ. ಉತ್ತಮವಾಗಿ ಇಳುವರಿಯನ್ನು ಪಡ್ಕೊಂಡಿದ್ದಾರೆ, ಗಿಡನೂ ಕೂಡ ಒಳ್ಳೆ ಹೆಲ್ತಿ ಆಗಿದೆ. ಬೇರೆ ರೈತರು ಸಹ, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ರಾಸಾಯನಿಕ ಗೊಬ್ಬರ ಮತ್ತೆ ಕಡಿಮೆ ಸಾವಯವ ಗೊಬ್ಬರಗಳು ಕಡಿಮೆ ರೇಟಿಗೂ ಸಿಗ್ತವೆ ಅಂತ ಹೇಳಿ ಬಳಸ್ತಾ ಇದ್ದಾರೆ. ಸೊ ಬಳಸಿದ್ರೆ ಮತ್ತೆ ಉತ್ತಮ ಇಳುವರಿನ ಫಲಿತಾಂಶ ಪಡೀಲಿಕ್ಕಾಗಲ್ಲ ನಮ್ಮ.
ನೋಡಿ, ಮುಂಚೆ ನಾನು ಇದು ಹಾಕುವಾಗಲೇ ನಿಮ್ಮ ಇದು ಕೋಳಿ ಗೊಬ್ಬರ ಕೂಡ ಹಾಕ್ತಿದ್ದೆ.
ಹ್ಮ್ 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 ಹೇಳಿ.
ಅದಕ್ಕೆ ಇವರೊಮ್ಮೆ ಹೇಳಿದ್ರು, ಹ್ಮ್ ನೀವು ಅದೆಲ್ಲ ಯಾಕೆ ಹಾಕ್ತೀರಿ ಅಂತ ಹೇಳಿದ್ರು.
ಹ್ಮ್
ಇದರಲ್ಲಿ ಬರ್ತದೆ ಅಂತ. ಅದು ಬಿಟ್ಟು ಬಿಟ್ಟೆ ನಾನು ಎರಡು ವರ್ಷದಿಂದ.
ಹ್ಮ್ ಈಗ ಅದನ್ನು ಸಹ ಕಡಿಮೆ ಬರ್ತಾ ಇದೆ.
ಅದು ಬಿಟ್ಟು ಬಿಟ್ಟು ನನಗೆ ಬಸ್ ಬರ್ತದೆ, ಬರ್ತಾ ಇದ್ದು. ಇವರು ಹೇಳಿದ್ರು ಅದೆಲ್ಲ ಯಾಕೆ ಹಾಕುದು ನೀವು, ಇದರಲ್ಲಿ ಎಲ್ಲ ಉಂಟು ಇದರಲ್ಲಿ ಅಂತ.
ಓಕೆ. ಹ್ಮ್ ಹ್ಮ್ ಓಕೆ,
ಅದು ಬಿಟ್ಟು ಬಿಟ್ಟೆ ನಾನು. ಹಾಂ, ಇಲ್ಲದ್ರೆ ನಾವು ಮೂರು ಗೋಣಿ ತರಿಸ್ತಿದ್ದೇವೆ.
ಅದು ನೂರು ಗೋಣಿ.
ಮೂರು ಮೂರು ಬ್ಯಾಗ್ ಮೂರು ಬ್ಯಾಗ್.
ಹ್ಮ್ ಅಂದ್ರೆ ಕಡಿಮೆ ಖರ್ಚಿನಲ್ಲೇ ಸಹ ಸಾರು ಒಳ್ಳೆ ಇಳುವರಿನ ಪಡಿತಾ ಇದ್ದಾರೆ.
ಹಾಂ
ಮತ್ತೆ ಭೂಮಿನೂ ಕೂಡ ಹೆಲ್ತಿ ಆಗಿದೆ, ಗಿಡನೂ ಹಚ್ಚ ಹಸಿರಾಗಿದೆ, ಮತ್ತೆ ಫ್ಲವರ್.
ಹಾಂ ಹೌದು. ಗಿಡ ಎಷ್ಟು ಬಿಸಿಲಿದ್ರೆ ಸಹ ಅದು ಯೆಲ್ಲೋ ಕಲರ್ ಬರುದಿಲ್ಲ, ಗ್ರೀನ್ ಇರ್ತದೆ.
ಹ್ಮ್ ಹಾ ಅಂದ್ರೆ ಗಿಡ ಕೆಲವು ಕಡೆ ತೋಟ ನೋಡಿರ್ಬೋದು, ಯೆಲ್ಲೋ ಕಲರ್ ಬರ್ತದೆ, ಇವರು
ಅಡಿಕೆ ಉದುರೋದು ಏನಾರು ಆ ಥರದ್ದು
ಹಾಂ, ಅದು ಕಡಿಮೆ.
ಕಡಿಮೆ.
ಅದಂದ್ರೆ ಕೊಳೆ ರೋಗ ಜಾಸ್ತಿ ಮಳೆಗಾಲದಲ್ಲಿ ಇದ್ದೇ ಇರ್ತದೆ ಅದು.
ಹ್ಮ್
ಅದು ಮಳೆ ಜಾಸ್ತಿ ಬರುವ ನಿಮಗೆ ಅದು ಸ್ಪ್ರೇ ಮಾಡ್ಲಿಕ್ಕೆ ಆಗುದಿಲ್ಲ.
ವಾತಾವರಣದ್ದು. ಹ್ಮ್ ಹೌದು.
ಆ ಟೈಮಲ್ಲಿ ಸ್ವಲ್ಪ ರೋಗ ಬರ್ತದೆ, ಅದಕ್ಕೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಇಲ್ಲ, ನನ್ನ ಇಷ್ಟು ಇದರಲ್ಲಿ ಏನು ರೋಗ ಅಷ್ಟು ಬರಲಿಲ್ಲ.
ಹ್ಮ್ ರೋಗ ಬಂದಿಲ್ಲ.
ನಾನು ರೋಗ ಬರ್ಲಿಕ್ಕೆ ಬಿಡುದಿಲ್ಲ, ನಾನು ಟೈಮ್ ಟೈಮ್ಗೆ ಸ್ಪ್ರೇ ಸ್ಪ್ರೇ ಮಾಡಿಸ್ತಾ ಇರ್ತೇನೆ.
ಹ್ಮ್ ಹ್ಮ್ ನಮ್ಮ ಫೀಲ್ಡ್ ಆಫೀಸರ್ ತೋಟ ಎಲ್ಲ ವಿಸಿಟ್ ಮಾಡ್ತಾ ಇರ್ತಾರೆ ಸರ್, ಬರ್ತಾ ಇರ್ತಾರೆ?
ಬರ್ತಾ ಇದ್ದಾರೆ ಇಲ್ಲಿ, ಬರ್ತಾ ಇದ್ದಾರೆ.
Okay so thank you sir. ಈಗ ನಮ್ಮ ಫೀಲ್ಡ್ ಆಫೀಸರ್ ಬಂಟ್ವಾಳ ಈ ಏರಿಯಾದಲ್ಲಿ ಮಾಡ್ತಕ್ಕಂಥ ಫೀಲ್ಡ್ ಮಾಡ್ತಕ್ಕಂಥ ಪ್ರಮೋದ್ ಫೀಲ್ಡ್ ಆಫೀಸರ್ ಇದ್ದಾರೆ. ಅವರು ನಮ್ಮ ರೈತರು ಈ ವಿಭಾಗದಲ್ಲಿ ಕೆಲವು ರೈತರುಗಳಿಗೆ ಉತ್ತಮ ಸರ್ವಿಸ್ ಕೊಡ್ತಾ ಇದ್ದಾರೆ. ಬೇರೆ ರೈತರು ಸಹ ನಮ್ಮ ಕಂಪ್ನಿ ಉತ್ಪನ್ನಗಳನ್ನ ಬಳಸಿ ಉತ್ತಮ ಇಳುವರಿನ ಪಡಿಬೋದು ಅಂತ ಹೇಳ್ತೀವಿ. Thank you sir, ಧನ್ಯವಾದ.
Thank you.